ನಮಸ್ತೆ. ಇಂದು ಪಾರಿಜಾತ ಹೂವನ್ನು ಬಿಡಿಸಲಿಕ್ಕೆ ಹೋದಾಗ ಆದಂಥ ಒಂದಷ್ಟು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂತ. ಪಾರಿಜಾತದ ಅಂದರೆ ಈ ಮಾಘ ಮಾಸದಲ್ಲಿ ಹೂಗಳು ಹಿಮ ಚಳಿಗಾಲವಾದರೂ ಬೇಗ ಗಿಡದಿಂದ ಬಿದ್ದಿರೋದಿಲ್ಲ ಮುಂಜಾನೆ. ಇನ್ನು ಏಳು ಏಳುವರೆ ಆದರೂ ಗಿಡದಲ್ಲೇ ಹರಳಿರತ್ವೆ. ಕೆಳಗಡೆ ಬಿದ್ದಂತಹ ಅಂದರೆ ನಾನು ಸ್ವಲ್ಪ ತಡವಾಯಿತು ಅವತ್ತು ಹೋಗಲಿಕ್ಕೆ. ಆ ಹೂವನ್ನು ಕೆಳಗಡೆ ಬಿದ್ದಿದ್ದು ತೊಗೊಳಕ್ಕೇನೋ ಬೇಜಾರು, ಆದರೂ ಏನೂ ಮಾಡೋಕ್ಕಾಗಲ್ಲ, ಸಮಯ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನನಗೆ ತುಂಬ ಕುತೂಹಲ ಇತ್ತು, ಸುಮ್ಮನೆ ಎತ್ಕೋತಾ ಇದ್ದೆ. ಒಂದಷ್ಟು ಜೇನುನೊಣಗಳು ಬಿದ್ದ ಆಗ ತಾನೇ ಬಿದ್ದ ಹೂಗಳಿಗೆ ಮಧುವನ್ನು ಹೀರಲಿಕ್ಕೆ ಬಂದಂತಹ ಜೇನುನೊಣಗಳು ನನಗೆ ನೋಡಿ ಪ್ರತಿ ಸಂದರ್ಭದಲ್ಲೂ ಯಾವುದಾದ್ರೂ ಕಾರಣಕ್ಕೆ ನನಗೆ ಆ ಒಂದು ಸಮಯ ಏರುಪೇರು ಆದ್ರೂ ಅಲ್ಲಿ ಯಾವುದೋ ಒಂದು ವಿಶೇಷತೆಯನ್ನು ನನಗಾಗಿ ಕಾದಿರಿಸ್ತಾರೇನೋ ಅನ್ನಿಸ್ತು. ನನಗೆ ಗಿಡದಲ್ಲಿದ್ದ ಹೂಗಳಿಗೆ ಅಷ್ಟಾಗಿ ಜೇನುಗಳು ಬಂದಿರಲ್ಲ, ಅಷ್ಟು ಅನುಭವ ಆಗಿಲ್ಲ. ಮಾರ್ನಿಂಗ್ ನಾನು ಹೋದಾಗ, ಮುಂಜಾನೆ ಹೋಗಿ ಹೂ ಬಿಡಿಸಿದಾಗ ಇವತ್ತು ಸ್ವಲ್ಪ ತಡ ಆಗಿತ್ತು, ಕೆಲಸ ಮುಗಿಸಿ ಆದರೂ ಇನ್ನೂ ಫ್ರೆಶ್ಶಾಗಿ ಸಿಗುತ್ತೆ ಅಂಥೇಳಿ ಹೋಗಿದ್ದೆ. ಆವಾಗ ನನಗೆ ನೋಡಿದಾಗ ಜೇನುಹುಳಗಳಿಗೋಸ್ಕರನೇ ನಾನು ಫೋಕಸ್ ಮಾಡ್ತಾಯಿದ್ದೀನಿ. ಕೆಲವೊಂದು ನನ್ನ ಕ್ಯಾಮ್ರಾ ಕಣ್ಣಿಗೆ ಗೋಚರಿಸದೆ ಅಲ್ಲೊಂದು ಇಲ್ಲೊಂದು ಓಡಾಡ್ತಿದ್ವು. ಹಾಗಾಗಿ ಅವುಗಳನ್ನು ನಿಮಗೆ ತೋರಿಸೋ ಕುತೂಹಲ. ಮತ್ತು ನಾನು ಹಿಡಿತಾ ಇದ್ದ ವಿಡಿಯೋ, ನಾನು ಕವರೇಜ್ ಮಾಡ್ತಾ ಇದ್ದಿದ್ದು ಒಂದು ಕಡೆ, ಅವು ಓಡಾಡ್ತಿದ್ದು ಒಂದು ಕಡೆ. ಆದ್ರೂ ತುಂಬ ಖುಷಿಯಾಯಿತು ನನಗೆ. ನಾನು ಪ್ರತಿ ಸಾರಿ ಏ ಆ ಹೂವುಗಳ ಬಗ್ಗೆ ನಾನು ಏನೇ ಹಂಚ್ಕೊಳ್ಬೇಕು ಅಂದಾಗಲೂ ಕೂಡ ಯಾವುದಾದ್ರೂ ಒಂದು ಹೊಸ ವಿಶೇಷತೆ ನನ್ನನ್ನು ಸೆಳೆಯೋದು ಮತ್ತು ಅದು ಅದನ್ನು ಗಮನಕ್ಕೆ ಬರೋ ಹಾಗೆ ಆಗುವಂತಹ ಸಂದರ್ಭ ನಿಜಕ್ಕೂ ಖುಷಿ ಕೊಡ್ತು ನೋಡಿ. ಜೇನು ಮ ಮಕರಂದವನ್ನು ಹೀರ್ತಾ ಇರುವಂತಹ ಸಂದರ್ಭ, ಬಿದ್ದ ಹೂವನ್ನು ಬಿಡದೆ ನನಗಂತೂ ತುಂಬ ಖುಷಿಯಾಯಿತು ನೋಡಿ. ಎಷ್ಟು ಚಂದದ ಹೂವಿನೊಂದಿಗೆ ಸರಸ ಅಂತ ಹೇಳ್ತಾರಲ್ಲ ಆ ರೀತಿ. ಮಾರ್ಗ ಮಧ್ಯದಲ್ಲಿ ನನಗೆ ಸೂರ್ಯ ಸೂರ್ಯನಿಗೋಸ್ಕರ ಸೂರ್ಯಕಾಂತಿ, ಮರ ಸ ಸೂರ್ಯಕಾಂತಿ ಅಂತ ಕೂಡ ಇದನ್ನು ಕರೀತಾರೆ. ಈ ಹೂವು ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಇದನ್ನು ದೇಟು ಉದ್ದಾಗಿರೋದ್ರಿಂದ ಇದನ್ನು ಕಿರೀಟದ ರೀತಿ ಮಾಡೋಣ ಅಂಥೇಳಿ ಒಂದಷ್ಟು ಹೂಗಳನ್ನು ಬಿಡಿಸಿ ತಂದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದೇ ಭೀತಿ ಇಲ್ಲದೆ ಸ್ವಚ್ಛಂದವಾಗಿ ಅರಳಿ ನಿಂತಹ ಕುಸುಮ. ಇದು ಕಸ್ತೂರಿ ಜಾಲಿ ಅಂತ ಅನ್ಕೋತೀನಿ. ಸಾಕಷ್ಟು ನಾನು ಗಮನಿಸ್ತಾ ಇದ್ದೆ. ಆ ಸೂರ್ಯಕಾಂತಿ ಹೂವು ನೋಡೋ ಸಂದರ್ಭದಲ್ಲಿ ನನಗೆ ಈ ಹೂವು ನನ್ನನ್ನು ಸೆಳೆಯಿತು. ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಕಸ್ತೂರಿ ಜಾಲಿ ನೋಡಿ ಎಷ್ಟು ಚೆಂದ ಇದೆ ಈ ಹೂವು. ವೆಲ್ವೆಟ್ ರೀತಿ ಇದೆ ನೋಡಿ, ವೆಲ್ವೆಟ್ ಹೂವಿನ ಆಕಾರದಲ್ಲಿದೆ. ತುಂಬ ಚೆಂದ ಇದೆ ಈ ಹೂವು. ನಂಗೆ ಖುಷಿಯಾಯಿತು. ಒಂದು ನೋಡೋಕೆ ಬಂದು ಇನ್ಯಾರ್ಯಾರು ನನಗೆ ವಿಶೇಷವಾದರು ಅನ್ನಿಸ್ತು. ತುಂಬ ಖುಷಿಯಾಯಿತು. ಅಂದರೆ ನಾವು ಹುಡುಕಿ ಹೋದಾಗ ಈ ಥರದ್ದು ಯಾವುದು ಸಿಗಲ್ಲ, ಸಿಕ್ಕಾಗ ಸೆರೆ ಹಿಡಿಬೇಕು. ತುಂಬ ಖುಷಿಯಾಯಿತು. ಇದು ಸೂಕ್ಷ್ಮವಾಗಿ ಗಮನಿಸಬೇಕು ಯಾವ ಹೂವು ಇದು ಅಂತ. ನಾನು ತಂದಂತಹ ಸೂರ್ಯಕಾಂತಿಯನ್ನೇ ಹೋಲ್ತಕ್ಕಂಥ ಹೂವನ್ನು ಒಂದಷ್ಟು ದೇಟು ಉದ್ದ ಇದ್ದಿದ್ದರಿಂದ ಅವುಗಳನ್ನು ಈ ಹೂವಿಗೆ ಎಲ್ಲೂ ನೋವಾಗದ ರೀತಿಯಲ್ಲಿ ಅದನ್ನು ಹಿಡಿದಿಡೋ ಪ್ರಯತ್ನ ಮಾಡ್ತಾಯಿದ್ದೆ. ನೋಡಿ, ಒಂಥರ ಚೆನ್ನಾಗಿದೆ. ತುಂಬ ದೂರ ದೂರ ಇಟ್ಟು ಅದನ್ನು ಕಿರೀಟ ರೀತಿ ಅಲಂಕಾರ ಮಾಡಿದರೆ ಖಂಡಿತ ನೋಡಿ ಆ ದೇಟು ತುಂಬ ಉದ್ದ ಇದ್ದಿದ್ದರಿಂದ ನನಗೆ ಅನುಕೂಲ ಆಯಿತು. ಸುಮಾರು ಒಂದು ಹತ್ತು ಹದಿನೈದು ಹೂವುಗಳನ್ನು ಅದರಲ್ಲಿ ನಾನು ಬೆಸೆಯೋ ಕೆಲಸ ಮಾಡಿದೆ. ತುಂಬ ಖುಷಿಯಾಯಿತು. ಆಮೇಲೆ ಅದನ್ನು ಯಾರು ಮುಡಿಯೋರಿಲ್ಲದ ಕಾರಣ ಅದನ್ನು ನಾನು ಉರುಳಿ ಅಲಂಕಾರಕ್ಕೆ, ಪುಷ್ಪಾಲಂಕಾರಕ್ಕೆ ಬಳಸ್ಕೊಂಡೆ. ನೋಡಿ, ಎಲ್ಲೆಲ್ಲೋ ಏನೇನೋ ಒಂದಷ್ಟು ವಿಚಾರಗಳು ನಮ್ಮ ಗಮನಕ್ಕೆ ಬರ್ತವೆ. ಸೂಕ್ಷ್ಮವಾಗಿ ನೋಡುವ ಮನಸ್ಸು ನಮಗಿರಬೇಕಷ್ಟೆ. ನಾನು ಹೋಗಿದ್ದು ಸೂರ್ಯಕಾಂತಿ ನೋಡಲಿಕ್ಕೆ, ಆದರೆ ಪಾರಿಜಾತ ನೋಡಲಿಕ್ಕೆ, ಆದರೆ ಸೂರ್ಯಕಾಂತಿ, ಕಸ್ತೂರಿ ಜಾಲಿ, ಮತ್ತು ನಾವು ಅಂದ್ಕೊಂಡೇ ಇರೋದಿಲ್ಲ. ಪಾರಿಜಾತ ಹೂವಲ್ಲಿ ಆಗ್ತಾನೆ ಜೇನು ಹುಳುಗಳ ಸ್ಪರ್ಶ, ಅವೆಲ್ಲ ಒಂದು ರೀತಿಯ ಹೊಸತನವನ್ನು ನನಗೆ ಆ ದಿನ ಕೊಡ್ತು. ಖುಷಿ ಆಯಿತು. ನಾವು ಒಂದನ್ನು ಬಯಸಿ ಹೋದಾಗ ಅದ್ರ ಜೊತೆ ಮತ್ತಷ್ಟು ವಿಚಾರಗಳು, ನಮ್ಮ ನಿರೀಕ್ಷೆಗೂ ಬಾರದ ವಿಚಾರಗಳು ಸೇರ್ಪಡೆಗೊಂಡಾಗ ಮನಸ್ಸು ತುಂಬ ಖುಷಿಯಾಗತ್ತೆ. ಅದನ್ನೆಲ್ಲ ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ನಿಮಗಾಗಿ ಮಾಡಿರುವಂಥದ್ದು. ಒಂದಷ್ಟು ವಿಚಾರಗಳು ನನಗೆ ನಾನು ನೋಡಿದ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡಿದೆ. ನೋಡಿ, ಈ ಮಟ್ಟಿಗೆ ಬಂತು ಅದು ಅಲಂಕಾರ. ಒಂದು ರೀತಿ ಖುಷಿಯಾಯಿತು ನಿಜಕ್ಕೂ. ಅದನ್ನು ನಿಧಾನವಾಗಿ ಆರಿಸಿ ಉದ್ದದ ಏಟನ್ನು ತಂದರೆ ನಿಜಕ್ಕೂ ಇದೊಂದು ನಾವು ಒಂದೊಳ್ಳೆಯ ಹೂವಿನ ಕಿರೀಟ ಖಂಡಿತ ಮಾಡ್ಕೊಬೋದು. ಮಕ್ಕಳುಗಳಿಗೆ.
ಅಲಂಕಾರ ಮಾಡ್ಬೋದು. ಮತ್ತು ನಾನು ಸಾಕಷ್ಟು ಪಾರಿಜಾತ ಹೂಗಳನ್ನು ತಂದಿದ್ದೆ. ಸಂಜೆ ಆ ಹೂಗಳನ್ನೆಲ್ಲ ಅಲಂಕಾರ ಮಾಡಿದೆ ನೋಡಿ, ಈ ಥರ ಮಾಡಿದೆ. ದೇವ ದೇವರ ಮನೆಯಲ್ಲಿ ಮಾಡಿದೆ. ಇದು ಸ್ವಲ್ಪ ಆಡ್ ಶೇಪು. ನೀವು ಈ ಚಕ್ರಾಕಾರವನ್ನು ಆಲ್ರೆಡಿ ಬಿಡಿಸ್ಬಿಟ್ಟಿದ್ದೆ. ಅದನ್ನು ಕದಲಿಸಿದ್ರೆ ಎಲ್ಲಿ ನಾನು ಇಷ್ಟೊತ್ತಿನ ಶ್ರಮ ವೇಸ್ಟ್ ಆಗುತ್ತೆ ಅಂಥೇಳಿ ಅದನ್ನೇ ಅದು ಹೇಗೆ ಬರುತ್ತೋ ಹಾಗೆ ಅದನ್ನು ಉಳಿಸ್ಕೊಂಡೆ. ಇದಾಗಿತ್ತು ಇಂದಿನ ವಿಶೇಷ.